ನನ್ ಮುಂದನ ನಮ್ ತಂದಿ ತಾಯಿ ಹೊಡ್ಯಾಕ್ ಬಂದ್ರಿ ಸರ್ ಗುಂಪು ಕಟ್ಕೊಂಡ್ ಬಂದ್ರಿ ಅಂದ್ರೆ ತಂದಿ ತಾಯಿ ಮಗ ಒಬ್ಬನಾರ ತಂದಾಯಿ ನಾವು ಕೈ ಕೈಕೊಂಡ ಸರ್ ಅವ್ರ ಮನೆ ಹಾಕೊಂಡಿದ್ವಿ ಸರ್ ಮತ್ತ ಅವ್ರ ತಾಯಿ ಕಾಲ್ ಮಾಡಿ ಮ್ಯಾಲಿಂತ್ರ ಆರ್ತಿನ ಹತ್ತಳನಿ ಇಮಿಡಿಯೆಟ್ ಬರ್ಬೇಕಂತ ಹೇಳ್ತಾರ ಅವ್ರವ್ರ ಮನೆ ಹೊಂಬಳ ಸರ್ ನಮ್ ಗದಗ ಒಂದ್ ಹದಿನೈದು ಕಿಲೋಮೀಟರ್ ಆಯ್ತು ಸರ್ ಮತ್ ನಮ್ ತಾಯಿಯ ಸ್ವಲ್ಪ ಅಟೆನ್ಶನ್ ಜಾಸ್ತಿ ಕೊಡ್ಲಿ ಗಂಡ ಸ್ವಲ್ಪ ಜಾಸ್ತಿ ಮುದ್ದು ಮಾಡ್ಲಿ ಅನ್ಕೊಂಡು ನಾ ರೀತಿ ಮಾಡ್ತಿರ್ತಾರೆ ಸರ್ ವರ್ಕ್ ಫ್ರಮ್ ಹೋಮ್ ಸರ್ ರೂಮಲ್ಲೇ ಇರ್ತಿದ್ದೆ ನಾ ವರ್ಕ್ ಫ್ರಮ್ ಹೋಮ್ ಐತೆ ಸರ್ ನಂದು ರೂಮಲ್ಲೇ ಇರ್ತಿದ್ದೆ ಆದರೂ ಜಕ್ ಕಾಡ್ಸಿ ಸರ್ ನಾ ಮತ್ತ್ ತಂದೆ ತಾಯಿ ಮಾತಾಡ್ಬೇಕಂದ್ರು ಸರ್ ಇವ್ರಿಗೆ ಪರ್ಮಿಷನ್ ತಗೋಬೇಕಂತ್ರಿ ನಾ ಎಷ್ಟ್ ಗಂಟೆ ಹೊರಗೆ ಹೋಗ್ತೀನಿ ಎಷ್ಟೊತ್ ಮಾತಾಡ್ತೀನಿ ಎಲ್ಲಾ ಅಲ್ಲಿ ಬರ್ದಿಟ್ಟ ಸರಿ ಅಲ್ಲ ಆದ್ಮೇಲೆ ಹೇಳೋಣ ಸ್ವಲ್ಪ ಪೊಜೆಸಿವ್ ಇರ್ತಾರೆ ಸ್ವಲ್ಪ ಹೆಣ್ಮಕ್ಳು ಒಂದು ಸ್ವಲ್ಪ ಪೊಜೆಸಿವ್ ಇರ್ತಾರೆ ಆಯ್ತಾ ಪೊಜೆಸಿವ್ನೆಸ್ ಓವರ್ ಪೊಜಿಸಿವ್ನೆಸ್ ಒಂದು ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ ಡಾಕ್ಟರ್ತಿಗೆ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡು ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಹಂಗೆಲ್ಲ ಮಾಡೋದು ಒಂದೂವರೆ ವರ್ಷ ಸರ್ ನಾನೇ ಎಲ್ಲ ಹೇಳಿ ಎಲ್ಲಾ ಟೈಪ್ ಹೇಳಿ ಹೇಳಿದ್ರಾಗಲ್ಲ ಅದು ಆಗಲ್ಲ ಅದು ಅದಕ್ಕೆ ಥೆರಪಿಸ್ಟ್ ಸಿಗ್ತಾರ ಇದು ಸರ್ ಕೌನ್ಸಿಲಿಂಗ್ ಆಗೇತ್ರಿ ಬಿಟ್ಟ ಹೋಗಿಂದ ಒಂದ್ ಜಗ್ ಒಂದ್ ಹತ್ ಹನ್ನೆರಡ್ ಕಡೆ ಆಗೇತಿ ಸರ್ ಕೌನ್ಸಿಲಿಂಗ್ ಎಲ್ಲಾ ಎಲ್ಲಾರು ಮಾಡೇತಿ ಯಾರು ಎಲ್ಲಾರು ಅಂದ್ರು ನಿಮ್ಮ ಸುಭಾಷ್ ರೋಡ್ ನಾಗ ಇರೋರು ಅಷ್ಟ್ರ ಅದಕ್ಕೆ ಎಕ್ಸ್ಪರ್ಟ್ಸ್ ಬೇಕಾಗ್ತಾರೆ ಫ್ಯಾಮಿಲಿ ಕೌನ್ಸಿಲರ್ ಅದ ಮಹಿಳಾ ಆಯೋಗ ಆಯೋಗ ಅವರು ಮಾಡೇತಿ ಮಹಿಳಾ ಆಯೋಗ ಇರ್ತದೆ ಸರ್ ಮಹಿಳಾ ಆಯೋಗದಲ್ಲಿ ಹೆಂಗ್ ಬರಲ್ಲ ಅವೆಲ್ಲ ಅದು ಹಂಗಲ್ಲ ಮಹಿಳಾ ಆಯೋಗ ಅದ್ನೆಲ್ಲ ಮಾಡಕ್ ಬರಲ್ಲ ಹಾ ಕೌನ್ಸಿಲರ್ಸ್ ಅಲ್ಲ ಇದಕ್ಕೆ ಫ್ಯಾಮಿಲಿ ಕೌನ್ಸಿಲರ್ಸ್ ಇರ್ತಾರೆ ಮಕ್ಕಳಿಲ್ಲ ಮತ್ತೆ ನಮ್ ನನ್ ಮುಂದನ ನಮ್ಮ ತಂದಿ ತಾಯಿ ಹೊಡ್ಯಾಕ್ ಬಂದ್ರಿ ಸರ್ ಗುಂಪಟ್ಕೊಂಡ್ ಬಂದ್ರಿ ಮತ್ತೆ ಬಂಗಾರಕ್ ಅಂತ ಹೇಳಿ ಕರ್ಕೊಂಡ್ ಬಂದ ಎರಡ್ ಕೂತಿದ್ರಿ ಸರ್ ಮಮ್ಮಿ ಒಬ್ಬ ಮುಂದೆ ಹರತಾಳ ಮಾಡ್ತೀವ ಏನೋ ಗಂಡನ್ ಮನೆಗ್ ಮುಂದೆ ಜನರ ಕರ್ಕೊಂಡೋಗಿ ಸರ್ ಯಾರನ್ನು ಹೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗ ಹಾಕಿಂದ ನಮ್ ಊರನೋರ್ ಹಿರಿಯರ್ ಬಂದಿದ್ರಿ ಸರ್ ಮಾತಾಡಕಂತ ಇವರು ಡೋರು ತಗಿಲಿಲ್ಲ ಸರ್ ಇವರು ಇದ್ರು ಮನೆಯಲ್ಲಿ ವರ್ಕ್ ಇಪ್ಪತ್ತೈದು ಜನ ಕರ್ಕೊಂಡ್ ಯಾರು ಯಾರು ಇಲ್ಲ ಸರ್ ಊರಲ್ಲಿ ಇರುವಂತ ಹಿರಿಯರು ನಾಲ್ಕು ಜನ ಅಷ್ಟೇ ಬಂದಿದ್ರು ಸರ್ ಇವ್ರು ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ನಮ್ನು ಒಳಗ್ ಕರ್ಕೊಳಿಲ್ಲ ಸರ್ ನಮ್ಮನ್ನ ನಾನು ನಮ್ಮ ಮಮ್ಮಿ ನಮ್ಮ ಹೊರಗ ಬಿಸ್ಲಲ್ಲೇ ನಿಂದ್ರಿಸಿದ್ರಿ ಸರ್ ಮೂರ್ ತಾಸು ಅವ್ರ ಆಮೇಲೆ ಹಿರಿಯರ್ನ ಕರ್ಕೊಂಡ್ರಿ ಸರ್ ಅವ್ರ ಹೇಳಿದ್ರು ಇವ್ರ ಏನು ಒಪ್ಕೊಳಿಕ್ ತಯಾರಿಲ್ಲ ಸರ್ ಅವ್ರ ಸೂಸೈಡ್ ಮಾಡ್ಕೋತೇನಿ ಕೈ ಕಾಲ್ ಕಾಲ್ಸೊಯ್ಕೋತಾನೆ ಹಿಂಗೆಲ್ಲಾ ಹೆದರ್ಸಿ ಗಂಡಿಗೆ ಗಂಡ ಏನ್ ಮಾಡ್ಬೇಕು ಗಂಡನ ಪ್ರೀತಿಯಿಂದ ಗೌರವದಿಂದ ಕಾಣ್ಬೇಕು ಅವಾಗ ಗಂಡನು ಸಹಿತ ಪ್ರೀತಿ ತೋರಿಸ್ತಾನೆ ಅಲ್ವಾ ಸುಳ್ಳು ಹೆದರ್ಸಂಗಿದ್ರೆ ಆಮೇಲೆ ನಾಳೆ ರಾತ್ರಿ ವೀರ್ಮರೆಯ ಮಕ್ಕಳಿ ಆ ಮ್ಯಾಲ ಹತ್ಕೊಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋಕೆ ಅನ್ಕೊಂಡ್ ಭಯ ಇದ್ರೆ ಗಂಡ ಮಲ್ಕೋದ್ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಏನೇ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಕರ್ಕೊಂಡೋಗ ಗಂಡ ಬೇಕಾ ಯಾವುದೂ ಒಬ್ಬ ಒಳ್ಳೆ ಥೆರಪಿಸ್ಟ್ ಅತಿಗೆ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಅಂತಿದ್ದಾರೆ ಯಾರೊಬ್ರು ಡಾಕ್ಟರ್ ಪಾಂಡ್ರಿಂಗ್ ಇಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಅಂತವರತಿ ಹೋಗಿ ಅಥವಾ ಒಂದೆಲ್ಲೋ ರಾಮಕೃಷ್ಣ ಮಿಷನ್ ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕುತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡಿದಿತ್ತು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಅಹ್ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ್ ಅವಾಗ ಏನಾಗ್ತದೆ ನಮ್ಮ ನಾಗರಿಕತೆ ಹಾಳಾಗೋಗ್ತದೆ ಯಾವ ಫ್ಯಾಮಿಲಿ ಉಳಿತಾವ್ ಅಲ್ವಾ ಮತ್ತಷ್ಟೆಲ್ಲ ಕಲ್ತೀಯ ನೀನು ಇಂಜಿನಿಯರಿಂಗ್ ಆಗಿದೆ ತಾನೇ ಸರಿ ಎಮ್ ಕಾಮ್ ಆಗಿದೆ ಎಮ್ ಆ ಮತ್ತೆ ಎಂ ಕಾಮ್ ನಲ್ಲಿ ಇದ್ದೆಲ್ಲ ಬೇರೆ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರ ಏನ್ ಜೀವನ ಮಾಡೋದು ಹೇಳ್ಕೊಡ್ತಾರ ಮತ್ತೆ ಆ ರೀತಿ ಜೀವನ ಮಾಡ್ಬೇಕು ಬೇರೆ ಕೇಸ್ ನಲ್ಲಿ ಹೋಗಿ ಐದು ವರ್ಷ ನಡೀತದೆ ಈಗ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ

ಯಾವ್ದೋ ಒಂದು ಸ್ವೀಟ್ ಪಾತ್ರ ಪಾತ್ರೆ ಅಂತ ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದು ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ಹಿಂಗೆ ತೇಲಿ ಕುತ್ಕೊಂಡ್ ಕೇಳು ಯಾವ ಮ್ಯಾರೇಜ್ ಏನಪ್ಪ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದ್ರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದ್ದಾರೆ ಮಠಾಧೀಶರು ಇದಾರೆ ಇಲ್ಲೆಲ್ಲ ಅಂತ ರೀತಿಗೆ ಹೋಗಿ ಕುತ್ಕೊಂಡು ಮಾತಾಡ್ಬೇಕು ಹ ಆ ರೀತಿ ಜೀವನ ಮಾಡ್ಬೇಕು ಕಾನೂನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವ ಇದನ್ನ ಕಾನೂನಿನಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಜೀವನ ಪರ ಅಂತ ಇಂಥ ಮಾಡಿ ಸೈಟು ಪ್ರಮೋಷನ್ ಕ್ರಿಮಿನಲ್ ಇಂತ ಹೋಗಿ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಅಲ್ಲ ಅದ್ನೆಲ್ಲೂ ಬೇರೆ ಕಡೆನೇ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿ ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ ಇವರಿಗೆ ಹಂಗ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗೆ ಒಂದು ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಡ್ರಿ ಇದನ್ನ ಮಾಡಿ ಹಂಗೆಲ್ಲ ಮಾಡಕ್ ಬರ್ತದ ಹಂಗಿಲ್ಲ ಮಾಡಕ್ ಬರ್ತಾ ಎಲ್ಲಾ ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳ್ತಾ ಇದೀವಿ ಅವ ಎಲ್ಲ ವಿಚಾರ ಮಾಡಿ ಹೇಳ್ತಾ ಇದ್ದೀವಿ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದೀವಿ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ರೆಡಿ ಹೇಳ ಒಮ್ಮೆ ಒಳಗ್ ಬಂದ್ರೆ ಸಾಕು ನಿಮ್ ನೋಡ್ಕೊಂತೀನಿ ಅಂತ ಅಂದ್ರೆ ಮೂರು ವರ್ಷದಲ್ಲಿ ಏನ ಆಗಿಲ್ಲ ನಾವ್ ಇವ್ ಗೇಟ್ ಕಿಲಿ ಹಾಕೊಂಡ್ ಅಡ್ಡಾಡ್ತೀವಿ ಸರ್ ನಾವ್ ಇವ್ರ ಸಲಾಗಿ ನಾವ್ ಎರಡು ಮೂರು ವರ್ಷ ಸರ್ ಮನೆ ಗೇಟ್ ಕಿಲಿ ಹಾಕೊಂಡ್ ಅಡ್ಡಾಡಾಗಿತ್ತು ಸರ್ ಗೇಟ್ ಕಿಲಿ ಹಾಕಿ ಮತ್ತೆ ಹೆಂಡ್ ಎಲ್ಲಿ ಹೊರಗೆ ಹೋದಾಗ ಬಂದಾಗ ನೀವು ಬಗಲ ಹಾಕೊಂಡ್ ಕೂತ್ಕೊಂಡ್ರಿ ಏನ್ ಮಾಡ್ತಾರ ಮಾಡಕ್ ಬರಲ್ಲ ಮತ್ತೆಲ್ಲ ಇದ್ ಇಟ್ಕೊಂಡು ಮತ್ತೆ ಐದು ವರ್ಷ ಎಂಟು ವರ್ಷ ನಡೀತದ ಇದು ಅದ್ರಲ್ಲಿ ಇದು ಏನಿಲ್ಲ ಇದ್ರ ಕೇಸ್ ನಲ್ಲಿ ಮತ್ತ ಈಗ ಹೇಳ್ತೇವೆ ನೀವು ಮತ್ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಕರ್ಕೊಳ್ಳಲ್ಲ ಏನು ಪ್ರತಿಜ್ಞೆನ ಮಾಡ್ಬಿಟ್ಟಿಯ ನೀನು ಏನಂದ್ರು ಕರ್ಕೊಳಲ್ಲ ಅಂತ ಮೊದ್ಲಿ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಮೊದ್ಲು ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಅದಾಗ್ಲಿಲ್ಲ ಅಂದ್ರೆ ಮತ್ ಅದು ಹೋಗುವಾಗ ಏನಂದ್ರೂ ಆಗ್ಬಾರ್ದು ಅನ್ಕೊಂಡು ಹೋಗಂಗಿಲ್ಲ ಫ್ರೀ ಮನಸ್ಸಿನಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಇದ್ದಾರಲ್ಲ ಅವ್ರಿಗೆ ಇಬ್ರು ಗಂಡ ಹೆಂಡತಿ ಜಗಳಾಡ್ತಿದ್ರು ಕೃಷ್ಣೇಗೌಡ ಹತ್ತಿ ಕಳ್ಸಿದ್ವಿ ನಾವು ಏ ಹೋಗ್ರಿ ನೀವು ಅಲ್ಲಿ ಒಕ್ಕೊಂಡು ಸ್ವಲ್ಪ ಮಾತಾಡ್ಬ್ರಿ ಅಂತ ಅವು ಮೂರ್ ಕಳಿಸಿದ್ವಿ ಮೂರು ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದ್ದಾರೆ ಹುಬ್ಬಳ್ಳಿ ಅವಾಗ ಏನೋ ಒಂದ್ಸರಿ ಸಿಟ್ ಬರ್ತದೆ ಸ್ವಲ್ಪ ಅದನ್ನೇ ಇಟ್ಕೊಂಡು ಕೊಡೋದಿರಲ್ಲ ನಮಗೂ ಸಿಟ್ ಬರ್ತದೆ ನಾವ್ ಅವ್ರಿಗೆ ಬೈತೇವ್ ನಮಗ ಬೈತಾರೆ ಅದನ್ನ ಇಟ್ಕೊತೇವ ಮತ್ತ್ ನಾವು ಮುಂಜಾನೆ ಮಾತಾಡ್ತೇವೆ

ಹತ್ತಿರದಲ್ಲಿದ್ರೆ ನಾವು ಬಾಳ ಸ್ವಾಮೀಜಿಗೆ ಹೇಳ್ತಿದ್ವಿ ಹೋಗಿ ಬರ್ರಿ ಮಾಡ್ಬೋದು ಅಲ್ಲಿಗೆ ಬರ್ತೀರಾ ನಿಮ್ಗೆ ಯಾವ್ದಾರ ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ ನಂಬಿಕೆ ಇರುವಂತವ್ರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರಾದ್ರೂ ಪರಿಚಯ ಇದಾರ ಇಬ್ಬರಿಗೂ ನಿಮಿಬಿಗೂ ಒಪ್ಪಿಗೆ ಆಗುವಂಥವ್ರು ಒಂದ್ ಯಾವ್ದಾರ ಹೆಸರು ಬರ್ತಕೊಡಿ ಯಾರಿದ್ದಾರೆ ಒಳ್ಳೆಯವರು ನಿಮ್ ಪರವಾಗಿ ಹೇಳೋರಲ್ಲ ನಿಜ ಹೇಳುವಂಥವ್ರು ಯಾರಿದ್ದಾರೆ ಯಾವ ಮಠದವ್ರು ಯಾವ ಸ್ವಲ್ಪ ದೇವ್ರು ಇದಾವ ಅಥವಾ ಬೇರೆ ಕಾನೂನು ಇಂತವ ಇದಾವೆ ನಿಮ್ಗೆಲ್ಲ ತೋಂಟದಾರ ಮಠ ನಮ್ಕಿಲ್ಲ ಮತ್ತೆ ಯಾವ ಮಠ ನಮ್ಕಿದೆ ಕೊಪ್ಪಳ ಸಿದ್ಧಗಂಗಾ ಮಠ ಇದೆ ಕೊಪ್ಪಳದ ಸಿದ್ಧಗಂಗಾ ಮಠದ ಚೆನ್ನಾಗಿದೆ ಪಂಚಾಕ್ಷರಿ ಹರಿ ಇದ್ದಾರೆ ಅವರು ಅವ್ರಿಗೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಹಾಗಾಗಿ ನೀವು ಇಬ್ರು ಅವ್ರತಿಗ ಕೂತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆಕ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮಿಬ್ರಿಗೂ ನಮ್ಮ ಇಬ್ರು ಇಬ್ರು ಮಾತಾಡಿ ನಾವ್ ಏನಾದ್ರೂ ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅನ್ಕೊಂಡು ಹೋಗ್ಬೇಡಿ ನಾವು ಹುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಅಹ್ ಅವಾಗ ಸಾಧ್ಯ ಅದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಯ್ತು ಹೋಗ್ಬೇಕಾರೆ ನಾವು ಆಲ್ರೆಡಿ ಮನಸ್ಸನ್ ಕೀಲಿ ಹಾಕಿ ಇಟ್ಕೊಂಡು ಕೆಲ್ಸ ಆಗಲ್ಲ ಸಿದ್ದೇಶ್ವರ ಸ್ವಾಮೀಜಿ ಹೋಗಬೇಕು ಚೆನ್ನಾಗಿ ಹಾ ಯಾವತ್ ಹೋಗ್ತೀರಿ ಇಬ್ರು ಹೋಗಿ ಯಾವತ್ತ ತಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ಕೇಳಿ ನಾನು ಒಬ್ಬ ಮಹಾನ್ ವ್ಯಕ್ತಿ ಅವರು ಆಕ್ಚುಲಿ ಮಹಾನ್ ಇದ್ದಾರ ಅವ್ರು ಆಯ್ತಾ ನಾನು ಅವ್ರ ಭಾಷಣ ಕೇಳಿದ್ದೀನಿ ನಾನು ಇಬ್ರು ಅವರು ಕೇಳಿ ಬ್ರದರು ಕೇಳಿದ ತುಂಬಾ ಎತ್ತರದ ವ್ಯಕ್ತಿತ್ವ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ಮ ಇಬ್ಬರದ್ದು ನಡೆಯತ್ತೋ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಬಹಳ ನಾಲೆಜಬಲ್ ಇದ್ದಾರೆ ಅವ್ರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳ್ದಂಗೆ ನಾವು ಮಾಡ್ತೇವಿ ಅನ್ಕೊಂಡು ಹೋಗ್ರಿ ಹೋಗ್ಬರ್ತೀರ ಇಬ್ರು ಒಂದೇ ಬಸ್ ನಲ್ಲಿ ಹೋಗ್ಬೇಕು ಹೌದ ಒಂದೇ ಬಸ್ ನಲ್ಲಿ ಹೋಗ್ಬೇಕು ನೀ ಟಿಕೆಟ್ ತೆಗಿಸುವ ಟಿಕೆಟ್ ತೆಗಿಸಿ ಕರ್ಕೊಂಡು ಉಪಯೋಗ ಆಯ್ತು ಹಸ್ಬೆಂಡ್ ಹ್ಯಾಸ್ ಫೈಲ್ಡ್ ಇದೆ ಡೈವರ್ಸ್ ಪಿಟಿಷನ್ ಮೈ ಲಾರ್ಡ್ ಕನ್ನಡದಲ್ಲಿ ಹೇಳಿ ಏನ್ ಗೊತ್ತಾ ಈ ಎಲ್ಲಾ ಕುಟು ಕೌಟುಂಬಿಕ ವ್ಯಾಜ್ಯಗಳನ್ನ ಕನ್ನಡದಲ್ಲೇ ವಾದ ಮಾಡ್ಬೇಕು ಯಾಕಂದ್ರೆ ಪಕ್ಷಕಾರ ನಿಮ್ಮ ಕಕ್ಷಿದಾರ ಇರ್ತಾರೆ ಅವ್ರಿಗೂ ತಿಳಿಯುತ್ತದೆ ಯಸ್ ಮ್ಯಾನ್ ಅದಕ್ಕೆ ಯಸ್ ಮ್ಯಾನ್ ಹಾ Allinda, Canada start. Hey, yes, my lord. Prarami, sirna. Yes. Canada, the body, enna. Hello, <coughs> sir. My okay. okay. name lord. Ha. Hello, serial number six, my lord. Okay. I'm sorry, my lord. I was I was uh, observing the proceedings, but could not participate, my lord. Okay. In that serial number six, my lord, I am uh, representing respondent number six, New India Insurance Company. My case in and you joined, uh, composite because there was no insurance policy at all so uh, tribunal has absolved me dismissed policy. the petition against me insurance policy and, and my lord insurance policy even in the charge. My lord. And, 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 and my lord, my lord. Uh, my lord other one more thing and one more thing is one, one there is, is sir, sir, this records indicate that the uh, other vehicle uh, involved, involved in the accident was not having a insurance coverage insurance coverage hence liberty is reserved to the appellant insurer to recover ಚಾರ್ಜ್ ಶೀಟ್ ಓನ್ಲಿ ಅಂಡರ್ ಸೆಕ್ಷನ್ ಒನ್ ಏಟಿ ಒನ್ ನೈಂಟಿ ಸಿಕ್ಸ್ ಅಗೇನ್ಸ್ಟ್ ಟ್ಯಾಕ್ಟ್ ಅಂಡ್ ಟೈಲ್ ನೋ ನೆಗ್ಲಿಜೆನ್ಸ್ ರೈಶ್ ಅವ್ರೆ ತಮ್ಮ ಇದನಲ್ಲ ತಮ್ಮ ಡಿಪೆಂಡೆಂಟ್ ಆಗ್ತಾನಲ್ಲ ಯಾಕಲ್ಲ ಮಾಡಿಲ್ಲೆ ದುಡ್ಡು ಕ್ರಾಸ್ ನೀವೇ ಕ್ರಾಸ್ ಮಾಡಿದೀರಾ ನೀವೇ ಕ್ರಾಸ್ ಮಾಡಿದ ಹೇಳ್ತಾನಂದ್ರೆ ಹೌದ್ ನಾನು ಅಷ್ಟೇ ಅಲ್ಲ ಅವ್ನ್ ಸತ್ತ ಕೂಡ ಹೆಲ್ಪ್ ಮಾಡ್ತಿದ್ದೆ ತಂದೆ ತಾಯಿ ಮಕ್ಳಿಗೆ ದುಡ್ಡು ಕೊಡ್ಬೇಕಾರೆ ದಿವ್ಸ ಊಟಕ್ಕೆ ಹಾಕುವಾಗ ನಾವು ರಿಸೀಪ್ ತಗೊಂಡ್ ಹಾಕ್ಬೇಕಾ ಹೆಂಗ್ ಸಾತ್ರೆಕ್ಟ್ ಇದೆ ತಮ್ಮ ಬಂದೇ ಪ್ಲೀಸ್ 1 लाख ಲಕ್ಷ ಬಂದಿದೆ ಬಂದಿದೆ 5 लाख ಬಂದಿದೆ ಇರಿಯರ್ ಮ್ಯಾನೇಜರ್ ಕ್ಯಾಟಗರಿ ನೋಡಿ ಅದು ಬಿಡಿ ನಾಟ್ ಡಿಪೆಂಡೆಂಟ್ ಬಟ್ ದೇರ್ ಇಸ್ ಡಿಪೆಂಡೆನ್ಸಿ ಓಕೆ ಡಿಪೆಂಡೆಂಟ್ ಆ ಫಾದರ್ ಮ್ಯಾನ್ ಫಾದರ್ ಇರ್ಲಿಲ್ಲ ಆಯ್ತು ನೋಡಿ ಆಕ್ಚುಲಿ ನೋಡಿ ಆರ್ಗ್ಯುಮೆಂಟ್ ಕನ್ಸಿಡರ್ ಮಾಡಿ ಬರೀತೀವಿ ಆ ಎಸ್ ಅಂಗಡಿ ಅವರು ಬನ್ನಿ ಒಬ್ಲೈಜ್ಡ್ ಆರ್ ಲಾಟ್ಸ್ 6 2 2020 ಮ್ಯಾರೇಜ್ ಆಗಿದೆ 16 5 2017 ಹದ್ನಾರು ಎರಡು ಹದಿನೆಂಟು ಹನ್ನೊಂದು ಇಪ್ಪತ್ತು ಅದಾದ ತಿಂಗಳ ನಂತರ ಏನು ಇಬ್ಬರ ನಡುವೆ ಮನಸ್ತಾಪ ಏನಿತ್ತು ಅಂದ್ರೆ ಸರ್ ಅವ್ರು ಮನೆಯಲ್ಲಿ ಚೆನ್ನಾಗಿ ನೋಡ್ತಾ ಇಲ್ಲ ಆ ಕೋಆಪರೇಷನ್ ಇಲ್ಲ ಗಣ್ಣಿನ ಜೊತೆನೂ ಚೆನ್ನಾಗಿ ಲೈಕ್ ಲೀಡ್ ಮಾಡಿಲ್ಲ ಅಂತ ಅವರಿಗೆ ಆಮೇಲೆ ಆಲ್ಮೋಸ್ಟ್ 3 ಇಯರ್ಸ್ ಆಯ್ತಿದ್ರು ಮನೆಗೆ ಬಿಟ್ಟು ಹೋಗಿದಾರೆ ಅಷ್ಟಕ್ಕೆ ನನಗೆ ಬೇಡ ಅಲ್ಲ ಆಲ್ಮೋಸ್ಟ್ 3 ಓರೇಷನ್ ಇಬ್ರು 3 ಎಜುಕೇಟೆಡ್ ಇದ್ದೀರಿ ನೀವು ಅಲ್ವಾ ಇಬ್ರು ಒಂದ್ ಕಲ್ಚರ್ ನಿಂದ ಬಂದಂತವರು ಅಥವಾ ಎಜುಕೇಶನ್ ಅಡ್ ಬರ್ತಿದೆಯೋ ಜೊತೆಗೆ ಇರ್ಲಿಕ್ಕೆ ಏನಿಲ್ಲ ಜೊತೆಗೆ ಇರ್ತೀರಿ ಸರ್ ನಂಗ ರಾಜ್ಯಲ್ಲ ಸಾಯಿತನ ಅಂತ ಅಕ್ಕೊಂಡಿದ್ದೀನಿ ಈ ಕಡೆ ಬನ್ನಿ ಹೇಳಿ ಸರ್ ಆಪೋಸರ್ ಸರ್ ಸಾಯಿತನಕ್ಕೆ ಅಕ್ಕೊಂಡ್ರಿ ರೀ ಚಾಗೋಡಕೊಂಡೆ ಮತ್ತೆ ಒಮ್ ಆಲ್ರೆಡಿ ಒಮ್ ಕೈಕೊಂಡೆ ಸರ್ ಆ ದ ದಿ ಅಪೋನೆಂಟ್ ಹಸ್ಬಂಡ್ ಅಂಡ್ ದಿ ರೆಸ್ಪಾನ್ಡೆಂಟ್ ವೈ ಫಾರ್ पर्सनಲಿ ಪ್ರೆಸೆಂಟ್ ಬಿಫೋರ್ ದಿ ಕೋರ್ಟ್ First off, we have interacted with each of them, them and with their counsel as well, as well. First off, both are highly educated and our interaction has convinced us that they come from good cultural background. First off. They also realize that in any marriage there will be ups and downs. There are ups and downs. Also. First, off. <clears throat> when uh, uh, they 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 happily <coughs> agree with the suggestion of this court that they should see some tall person to have advice, advice. First, off. together.

To have his blessings and guidance in the matter. First of all, Yes. Ah, this is a very uh, happy development happening in the court hall. Court hall. First of all, in the above circumstances, we pray his holiness so and so to interact with the with the with the couple. With the couple, and uh, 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 advise them in his wisdom, in his wisdom, as to what should what should happen to their uh, <coughs> marriage, their, mar their uh, marital uh, uh, issue, marital issue. Okay, all right. Uh, uh, both the uh, uh, the. ಮಾಡ್ತಿದ್ರು ಅವ್ರು ಇರ್ಬೇಕಲ್ಲ ಹೌದು ಅಲ್ಲಿ ಮಠಕ್ಕೆ ಹೋಗಿ ಇಬ್ರು ಇಬ್ರು ಜೊತೆಗೆ ಹೋಗ್ಬೇಕು ಬೇರೆ ಬೇರೆ ಬಸ್ನಾಗ ಹೋಗಂಗಿಲ್ಲ ಜೊತೆಗೆ ಹೋಗಿ ಸಪ್ರೇಟ್ ಆಗಿ ಸರ ಅಲ್ಲಿ ಕೌನ್ಸಿಲಿಂಗ್ ಮಾಡ್ಲಿ ನಡೀತು ಅಲ್ಲಪ್ಪ ನೀವು ಹೋಗ್ಬೇಕಾದ್ರೆ ಜೊತೆಗೆ ಹೋಗು ಈಗ ಆಲ್ರೆಡಿ ಡಿಸೈಡ್ ಮಾಡ್ದೆ ಮಾಡಿದೆ ಕೌನ್ಸೆಲಿಂಗ್ ಮಾಡ್ಲಿ ಸರ್ ಸಪ್ರೇಟ್ ಹೋಗ್ತೀನಿ ಹೌದಾ ಅಲ್ಲ ಯಾವತ್ ಹೋಗ್ತೀರಿ ಸಂಡೇ ಈ ವಾರ ಸಂಡೇ ಹೋಗ್ತೀನಿ ಬೇಕಲ್ಲ ಒಂದ್ ಡೇಟ್ ಬೇಕಲ್ಲ ಸಂಡೇ ಹೋಗ್ತೀರಾ on uh, 22nd <coughs> so and so after ascertaining the availability and convenience of his holiness so um, registry to send a copy of this order to the Southstan by speed post immediately immediately or by e and by email Email as well. Okay. Sorry. Yeah. Going to a carbon copy of this order be handed to both the parties. Okay. Yeah. Ah, good. <laughs>